ಸೌದಿಯವ್ರದ್ದು ಕತ್ತಿಯವ್ರದ್ದು ಸಹಮತ ಇದೆ.
ಸರ್, ಈಗ ಬಹಳ ವರ್ಷ ಬಹಳ ವರ್ಷಗಳ ನಂತರ ಮೂರು ಜನ ಸಹೋದರರು ಒಂದೇ ವೇದಿಕೆಯಲ್ಲಿ ಇದ್ದಾರೆ.
ಏನ್ ಚರ್ಚೆ ಮಾಡಿ ಡಿಸ್ಕಷನ್?
ದೇವ್ರ ಅನುಗ್ರಹ ರೀ, ದೇವರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ, ಎಲ್ಲರೂ ಕೂಡಿದ್ರೆ ಆ ದೃಷ್ಟಿಯಿಂದ.
ಕತ್ತಿಯವರು ಯಾಕೆ ಗೈರಾಗಿದ್ದಾರೆ ಸರ್? ಸೌದಿ ಅವರು, ಕತ್ತಿ ಅವರು.
ರಮೇಶ್ ಕತ್ತಿ ಅವರು ಫೋನ್ಯಾಗ ಅವ್ರ ಅಭಿಪ್ರಾಯ ಹೇಳಿದ್ರು. ಅವ್ರು ನಿನ್ನ ನಾನೇ ಮಾತಾಡಿದೆ. ಲಕ್ಷ್ಮಣ್ ಸವದಿ ನಿನ್ನ ಇಲ್ಲೇ ಬಂದಿರ್ರಿ, ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ ಇದ್ದಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದಾರೆ. ಎಲ್ಲರದು ಅಭಿಪ್ರಾಯ ತೊಗೊಂಡನ ಲಾಸ್ಟಿಗೆ ಏನು ಹೇಳಿದ್ರು ಅಂದ್ರೆ ರೀ, ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟರೆ ಎಲ್ಲರದು ಒಪ್ಪಿಗೆ ಐತಿ. ನಮಗೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಚಲೋ ನಡ್ಸ್ಬೇಕು. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಪೇಪರಾಗೆಲ್ಲ ಆರ್ಟಿಕಲ್ ಬರ್ತಾವು. ಅದಕ್ಕೆ ನಾವು ಯಾಕಂದ್ರೆ ಒಂಬತ್ತು ತಿಂಗಳು ಅವಧಿ ಐತಿ, ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಎಲೆಕ್ಷನ್ ಬರ್ತದೆ ಮುಂದಿನ ಇದು. ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು, ಆ ದೃಷ್ಟಿಯಿಂದ ಕೆಲಸ ಮಾಡತ್ತದ.
ಕಿಂಗ್ ಮೇಕರ್ ಜವಾಬ್ದಾರಿ ಸಹೋದರಿಗೆ ಹೋಯ್ತು.
ಸತೀಶ್ ಜಾರಕಿಹೊಳಿ.
ಕಿಂಗ್ ಮೇಕರ್ ಅವರಿಗೆ ಹಸ್ತಾಂತರ ಮಾಡಿರಿ ಅಂತ ಸರ್.
ಅಂದ್ರೆ ಮುಂಚೆ ನೀವು ಉಮೇಶ್ ಕತ್ತಿ ಅವ್ರು ತಗೋತಿದ್ರ ಸರ್.
ಇಲ್ಲ, ಎಲ್ಲರೂ ಕೂಡ ಮಾಡಿದಾರೆ. ಈಗ ರೀ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ. ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ, ರಮೇಶ್, ನಾವೆಲ್ಲ ಕೂಡಿ ಸಮಾಧಾನಲೇ. ಇವತ್ತು ನೋಡ್ರಿ, ಒಂದೇ ಸೀಟಿಗೆ ಅನ್ನ ಅಪೋಸ್ ಮಾಡತ್ತು ಒಂದು ನಮಗೆ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ ಕೆಟ್ಟ ಪರಿಣಾಮ ಆಗ್ತೈತಿ ಡಿಪಾಸಿಟ್ ಮ್ಯಾಗ, ರೈತರ ಮ್ಯಾಗ. ಅದಕ್ಕೆ ಹಂಗೆ ಆಗೋದು ಬೇಡ. ಏನೇ ಡಿಸಿಷನ್ ಆದರೂ ಅವಿರೋಧ ಮಾಡತ್ತೆ ಇದು. ಅದಕ್ಕೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವ್ರು ಸಹಕಾರ ಕೊಟ್ಟಾರಿ, ರಮೇಶ್ ಜಾರಕಿಹೊಳಿ ಕೊಟ್ಟರು, ಕೋರೆ ಅವರು, ಪ್ರಭಾಕರ್ ಕೋರೆ ಅವರು ಸಹಕಾರ ಕೊಟ್ಟರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ವಿ. ಬ್ಯಾಂಕ್ ಹಿತದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಹೇಳಿದ್ರೆ ಮೀಡಿಯಾ ಜೊತೆ ಮಾತಾಡಿದಾಗ ಮುಂದಿನ ಮಾತು ಇನ್ನೂ.